ಇವತ್ತು ನಾನು ನನ್ನ ಬೆಸ್ಟ್ ಫ್ರೆಂಡ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಸೊ ಗೈಸ್, ಇವಾಗ HairCut ಮಾಡ್ಸೋಕೆ ಬಂದಿರೋದು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನನ್ನ ಬೆಸ್ಟ್ ಫ್ರೆಂಡ್ನ ಮೀಟ್ ಮಾಡಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಬೆಸ್ಟ್ ಫ್ರೆಂಡ್ ಯಾರು, ಯಾಕೆ ಇಷ್ಟು ದಿನ ಮೀಟ್ ಮಾಡೋಕ್ಕಾಗಿರ್ಲಿಲ್ಲ? It's been a more than a months guys, ನಾನು ಅವಳನ್ನ ಮೀಟೇ ಮಾಡೋಕ್ಕಾಗಿರ್ಲಿಲ್ಲ. ಯಾಕೆ ಮೀಟ್ ಮಾಡಿರ್ಲಿಲ್ಲ ಆ್ಯಂಡ್ ನನ್ನ ಬೆಸ್ಟ್ ಫ್ರೆಂಡ್ ಯಾರು ಅನ್ನೋದನ್ನ ನಾನು ಇವತ್ತಿನ ವ್ಲಾಗಲ್ಲಿ ನಾವೆಲ್ಲೆಲ್ಲಿ ಹೋಗ್ತೀವಿ, ಏನೆಲ್ಲ ಮಾಡ್ತೀವಿ ಅನ್ನೋದನ್ನ ನೀವು ನೋಡ್ತಾ ಹೋಗ್ಬೋದು. ಬೆಸ್ಟ್ ಫ್ರೆಂಡ್ ಗೋಲ್ಸ್ ಅಂತ ಅಂತಾರಲ್ಲ, ಆ ಥರ ಇರುತ್ತೆ ನಮ್ಮದು. ಸೊ ನೋಡಿ, ಮಿಸ್ ಮಾಡ್ಕೋಬೇಡಿ, ಸ್ಕಿಪ್ ಮಾಡಬೇಡಿ, ಫನ್ ಇರುತ್ತೆ. ನಾವು ಯಾವ್ಯಾವ ಪ್ಲೇಸಸ್ಗೆ ಹೋಗ್ತೀವಿ ಅನ್ನೋದನ್ನ ನಾನು ಇವತ್ತು ತೋರಿಸ್ತೀನಿ. ತುಂಬ ಪ್ಲೇಸಸ್ ಇಲ್ಲ, ಸ್ವಲ್ಪ ಬಟ್ ತೋರಿಸ್ತೀನಿ ಗೈಸ್. ಸ್ಕಿಪ್ ಮಾಡದೆ ವ್ಲಾಗ್ನ ಕಂಪ್ಲೀಟ್ ಆಗಿ ನೋಡಿ.
ಏ, ಚೆನ್ನಾಗಿ ಕಾಣಿಸ್ತಾ ಇಲ್ಲ ನಾನು.
ಚೆನ್ನಾಗಿ ಕಾಣಿಸ್ತಿದ್ಯಮ್ಮ. ನೋಡಿ ನೋಡಿ, ಇವಳೇ ನನ್ನ ಬೆಸ್ಟ್ ಫ್ರೆಂಡ್.
ಹಾಯ್ ಹಾಯ್. ಓ, ಯೂಟ್ಯೂಬ್ಗೆ ಹಾಕ್ತಾ ಹೊಂಟು.
ಹಾ
ಒಂದ್ ಸ್ವಲ್ಪ ನೀರು ಕೊಡ್ತೀರಾ?
ಸ್ವಲ್ಪ ಏನು ಫುಲ್ ಕೊಡೋಣ.
ಥು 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ನನ್ನ ಫ್ರೆಂಡ್ ನೋಡಿ ಟಿಫನ್ ಮಾಡ್ತಾ ಇದ್ದಾಳೆ.
ನೀನೇ ಹೇಳು.
ಯಾವ್ದು ಬೇಡ, ಅದು ಕಟ್ ಮಾಡು, ಅದು ಚೆನ್ನಾಗಿಲ್ಲ ಹೇಳುದು.
ಆಯ್ತು, ಅದನ್ನ ಕಟ್ ಮಾಡ್ಬಿಟ್ಟು ಮತ್ತೆ ಹಾಕ್ತೀನಿ, ಹೇಳ್ತೀನಿ.
ಹೇಗಿದೆ, ಹೆಂಗೆ ಹೆಂಗೆ ಓಡ್ತಿದೆ ಯೂಟ್ಯೂಬ್ ಇವಾಗ?
ಪರವಾಗಿಲ್ಲ, ಓಕೆ, ಪರವಾಗಿಲ್ಲ.
ಓಕೆನಾ? ಏನೋ ನೋಡಿದ್ದೀರಾ?
ಹಾ,
ಏನು ಪರಿಚಯ ಇದೆಯಾ ನಿಮಗೆ?
ನೋಡಿದ್ದೀನಿ ನೆನಪು.
ನೋಡಿರ?
ಅವಾಗ ಹಳೇದು ರಾಜಾಜಿನಗರ್.
ನಿಮ್ಗೆ ಫಸ್ಟು ಏರ್ ಸ್ಕಿಪ್ಪಿಂಗ್ ಮಾಡಿದಾಗ
ಹಾ, ನನಗೆ ಈ ಸ್ಲಿಪ್ಪರ್ ಹಾಕೊಂಡು ಓಡಾಡಕ್ಕಾಗಲ್ಲಪ್ಪ.
ಆಯ್ತು, ತಗೊಳ್ಳಿ. ಇಲ್ಲ ಇಲ್ಲ, ನೀವು ಮಾಡಿ, ನಮ್ದೆಲ್ಲ ಆಯ್ತು.
ಕೈ ಕೊಡಿ, ಹಾಕಿ ಹಾಕಿ.
ಗೈಸ್ ನೋಡಿ, ಇದು ನಮ್ಮದೇ ಸಲೂನು.
ಹಾಕಿ.
ಆಮೇಲೆ ಪ್ರಮೋಷನ್ ಅನ್ಕೋಬೇಡಿ. ಬನ್ನಿ, ಅಡ್ರೆಸ್ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಹ್ಞೂ, ಹಾಕಿ.
ಹಾ, ಏನಮ್ಮ? ತಿನ್ಸ್ಬಿಡು ಒಂದು ಸ್ಪೂನ್ ಸಾಕು.
ಅವರೆಕಾಳು ಬಂದಿಲ್ಲ ಇರು.
ಬೇಗ ಮಾಡ್ದ.
ಹಾಗೆ.
ಹ್ಞೂ, ನೀನು ಅಡುಗೆ ಚೆನ್ನಾಗಿ ಮಾಡ್ತೀಯ ಬಿಡು.
ಹಾಂ, ಓಕೆ ಓಕೆ ಅನ್ನ. ಇವ್ರು ಏನು ಮಾಡಿದ್ದಾರೆ, ಖಾಲಿ ಫ್ರಂಟ್ ಪೊಸಿಷನ್ ಫೆದರ್ ಕೊಟ್ಟವ್ರೆ, ಹಿಂದ್ಗಡೆ ಲೆಂತ್ ಮೇಂಟೈನ್ ಮಾಡಿದ್ದಾರೆ. ಏನು?
ಸೊ ಗೈಸ್, ಇವಾಗ HairCut ಮಾಡ್ಸೋಕೆ ಬಂದಿರೋದು. ನಾನು ರೆಗ್ಯುಲರಾಗಿ ಸಲೂನಿಗೆ ಬರ್ತೀನಿ. ಈ ಸಲೂನಲ್ಲ, ಮುಂಚೆ ನಾನು ರಾಜಾಜಿನಗರ್ ಹೋಗ್ತಾ ಇದ್ದೆ, ಅಲ್ಲಿಂದ ಇಲ್ಲಿ ಶಿಫ್ಟ್ ಆಗಿದ್ದಾರೆ. ಸೊ ಯಾ, ಸ್ವಲ್ಪ ಈ ಫ್ರಂಟ್ HairCut ಏನಿದೆ ಇದು ಸ್ವಲ್ಪ ಚೇಂಜಸ್ ಆಗಬೇಕು ಅಂತ. ಸೊ ಎಸ್, ನನ್ನ ಫ್ರೆಂಡನ್ನು ಕರ್ಕೊಂಬಂದಿದ್ದೀನಿ ಪಾಪ. ಸೊ ಯಾ, ಅವಳನ್ನು ಸಹ ಆಲ್ರೆಡಿ ನೀವು ನೋಡಿದ್ದೀರಾ. ನೋಡೋಣ ಅವಳು ಏನು ಮಾಡ್ತಾ ಇದ್ದಾಳೆ ಅಂತ ಚೆಕ್ ಮಾಡೋಣ.
ಏನಂತಿದ್ರು?
ಹಾಂ ಹಾಂ
ಓಪಿ ಹರ್ಸ್ಕೊಂಡ್ಬಿಟ್ಟು ಪರವಾಗಿಲ್ಲ.
ಸುಮ್ಮನೆ ಟೆನ್ಷನ್ ತಗೋಬೇಡಿ.
ಕಾಟನ್ ಇಡಬೇಕಿತ್ತ ಅಂತ ಕಿವಿಗೆ.
ನೀವು ಕಟ್ಟೆ ಇಟ್ಟಾಯ್ತು. ಇಲ್ಲ ಅದು ಹೋಗಲ್ಲ, ನೀವು ಡೈರೆಕ್ಷನ್ ನೀವು ತಿರುಗಬೇಡ ಅಷ್ಟೇ. ನೋಡಿ ಇದು ಈ ಇಯರ್ ನೋಡಿ ಶಾರ್ಟ್ ಇದೆ, ಈ ಇಯರ್ ಶಾರ್ಟ್ ಇದೆ ನೋಡಿ.
ಸ್ವಲ್ಪ ಸುಮ್ಮನೆ
ಇಷ್ಟು ಇದನ್ನ ಈಗ ಕಟ್ ಮಾಡೋದು ಅಷ್ಟೇ ಅಷ್ಟೇ.
ಅಷ್ಟೇ, ಇಷ್ಟೇ ಅಮ್ಮ.
ಇಷ್ಟು
ನೋಡಿ ಬಿಟ್ಟಾಗ ಕಾಣ್ತಾರೆ.
ನಾನು ಇದನ್ನ ಬೆಳ್ಸಕ್ ಒಂದೂವರೆ ವರ್ಷ ತಗೊಂಡಿದ್ದೀನಿ. ಅವನೇ ಅವನು ಬಾಯ್ ಕಟ್ ಮಾಡಿದ್ದ ಒ ಬಿ ಡಬ್ಲ್ಯೂ ಅಲ್ಲಿ.
ನೀವ ನೋಡಿ ನಾನು ಬಿಟ್ಟು ಕೊಡ್ತೀನಿ ನೋಡ್ತೀರಲ್ಲ
ನೋಡ್ತಾನೆ ಇದನ್ನ ಕಟ್ ಮಾಡ್ತಿರೋದು.
ರೀ.
ಅವಳಿಗೆ ಪ್ರಾಣ ಕೂದಲು ಅಂದ್ರೆ.
ಕಾಣದ ಆಯ್ತು, ಅಂಟಿಸ್ತೀನಿ ಇವಾಗ ನೋಡಿ, ಅಂಟಿಸ್ತೀನಿ ಇವಾಗ ನೋಡಿ.
ಅದೆಲ್ಲ ಅಂಟಿಸ್ಬಿಡಿ ವಾಪಸ್ಸು.
ಏ ಚೆನ್ನಾಗಿ ಕಾಣಿಸುತ್ತೆ, ಸುಮ್ಮನಿರಮ್ಮ, ಬೆಳೆಯುತ್ತೆ.
ಇಲ್ಲಿ ಇಲ್ಲೆಲ್ಲ ಅಕ್ಕ ನೋಡಕ್ಕ ಹೆಂಗ್ ಮಾಡ್ತವ್ರೆ ನಿಮ್ ಸರ್ರು.
ಹ್ಮ್
ಭಾರಿ ಮೋಸ. ಇವಳ್ದಾರ ಮಾಡಿ ಸುಮ್ ಕೂತೋಳೆ ಇವಳು ಲೋಕಿಗ್ ಮಾಡ್ಕೊಂಡು.
ಮಾಡ್ಲಿಕ್ಕಿದೆ ಅವರಿಗೂ
ಮಾಡ್ತಾರೆ ಮಾಡ್ತಾರೆ ಇವಾಗ.
ಅಲ್ಲ ಅವ ಅಕ್ಕ ಮಾಡ್ತಾರೆ ಕಳ್ಸಿ.
ನೋಡಿ. ಇದಿದೆಯಲ್ಲ ನೋಡಿ, ಇದು ಏನಕ್ಕೆ
ಅಯ್ಯೋ ನೋಡ್ತಿದ್ದೀನಿ, ಅಷ್ಟುದ್ದ ಮಾಡ್ತೀರಾ? ಮಾಡಿ
ನೋಡಿ
ಗಾಡಪ್ಪ,
ಮಾಡಿ ಮಾಡಿ. ಇನ್ನೊಂದ್ಸತ ನಿಮ್ದು ಹತ್ರ ಯಾರು ಬರ್ತಾ ಇದ್ರು
ನೀವು ನೋಡಿ ಇವಾಗ ಬಿಟ್ಬಿಟ್ಟಾಗ ನಿಮ್ಮ ಮೈಂಡ್ ಸೆಟ್ಟಿಂಗ್ ಇರುತ್ತೆ ನೋಡ.
ಕಂಪ್ಲೀಟ್ ಆದ್ಮೇಲೆ ಔಟ್ಪುಟ್ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಇಲ್ಲಾಂದ್ರೆ ನಾನು ಅಷ್ಟು ವರ್ಷದಿಂದ ಬರ್ತಿದ್ದೆ ಸಂತು,
ನಾನು ತುಂಬಿಸ್ಕೊಟ್ಟು ಕೊಡ್ತೀನಿ ನೋಡಿ. ನೀವು ಎಷ್ಟು ಕೂದಲು ಕಟ್ ಮಾಡಿದೆ ನೀವು ಕೆಳಗೆ ನೋಡಿ, ಫ್ಲೋರಲ್ಲಿ ಕೂದಲಿದೆ.
ಐದು ವರ್ಷದಿಂದ ಬರ್ತಿರೋದು ನಾನು.
ನೋಡಿ. ಇಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ನನ್ನ ಕೂದಲು.
ಹಾ ಚೆನ್ನಾಗಿದೆ. ನೀವು ಸುಮ್ಮನೆ ನೋಡಿ ಹೆಂಗ್ ಹೋಗ್ತಿದೆ ನೋಡಿ, ಸೈ ಅಂತ ನನ್ನ ವಾಶ್ ಮಾಡಿ ನೋಡಿ.
ಅಣ್ಣ ಇದು ಬಿಟ್ಬಿಟ್ರಿ, ನಾನೇ ಕಿತ್ತಾಕ್ಬಿಟ್ಟೆ.
ಹ್ಮ್ ನೋಡಿ ಮಾಡಲಾ ಮಲಸರಿ ಆಗ್ಬಿಡ್ತೀರಾ ನೋಡಿ.
ಹ್ಞೂ ಅಷ್ಟು ಮಾಡ್ಬಿಡಿ ಹೇಳ್ತೀನಿ. ರಶ್ಮಿಕಾ ಮಂದಣ್ಣ
ಹಾ, ಒಂಥರ ಸೈಡಿಂದ ರಶ್ಮಿಕಾ ಮಂದಣ್ಣ ತರ ಕಾಣಿಸಲ್ವಾ?
ಅವಾಗ
ಹಾಸ್ಪಿಟ್ಲ್ಗಮ್ಮ,
ಅಣ್ಣ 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 ನನ್.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ತರ ಕಾಣಿಸಲ್ವಾ?
ಅವಾಗಿದ್ದೆ
ನಾನು ಅದು ದುರಂತ ಮಾಡಿದಾಗ ಹೀರೋನ ನಾನು ಹೀರೋನೇ ಬಂದು ಅಂದ್ಕೊಂಡಿರ್ತೀನಿ ನೀವು ವಿಡಿಯೋ ಮಾಡಿದಾಗ. ಓ ಲಾಟ್ರಿ ಹೊಡೀತು, ಲಾಟ್ರಿ
ಮಾಡಿ ಮಾಡಿ ನೈಸ್ ಮಾಡ್ಕೊಂಡು ಕೂದಲೆಲ್ಲ ನೀವು ಕಟ್ ಮಾಡ್ತಿದ್ದೀರಾ?
ಎಲ್ಲ ಲಾಟ್ರಿ ಹೊಡೀತು ನಂದಂತ ಅಂದ್ಕೊಂಡೆ. ಒಂದು ಸೆಲೆಬ್ರಿಟಿ ಬಂದು
ಬಜೆಟ್ಗೆಲ್ಲ ತಲೆ ಕೆಡಿಸ್ಕೋಬೇಡಿ ಸಂತು, ಆರಾಮಾಗಿ ಕೊಡ್ತಾಳೆ.
ಇಲ್ಲ
ನಾನೇ
ಹೇರ್ ಇಂಪಾರ್ಟೆಂಟ್.
ಅಲ್ಲ
ಸ್ಯಾಲ್ರಿಡು.
ಅಬ್ಬಬ್ಬಬ್ಬ, lottery, income tax. Congratulation brother, congratulation.
ಅಲ್ವಾ ನೋಡಿ.
ಹೌದು. ಖುಷಿ ಇಲ್ಲಮ್ಮ, ಇಲ್ಲ ಇಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಶಾರ್ಟ್ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್ ಇರಲಿ.
ಇಲ್ಲ ಇಲ್ಲ, ಅವರು ಹಳೆ ತಪ್ಪು ಮಾಡಿದಾರಲ್ಲ, ಕಳಿಸಿಲ್ಲಲ್ಲ.
ರಿವ್ಯೂ ಕೊಡ್ಬೇಕಾ? ಕೊಡ್ತೀನಿ ಬಿಡಿ.
ಇರಲಿ ಬಿಡಿ, ನನ್ನ ಹೆಸರು ಮೆನ್ಷನ್ ಮಾಡಿ.
ಬಾಮ, ನೀನು ಜಾಯ್ನ್ ಆಗು. New new haircut.
ಸಲೂನಲ್ಲಿ HairCut ಎಲ್ಲ ಮುಗಿಸೋಷ್ಟ್ರಲ್ಲಿ ಫೋರ್ ತರ್ಟಿ ಅರೌಂಡ್ ಆಗೋಗಿತ್ತು. ಸೊ ಹಾಗಾಗಿ ನೀರು ದೋಸೆ ತಗೊಂಡ್ವಿ, ಹಾಗೆ ಚಿಕನ್ ತಗೊಂಡ್ವಿ. ಅದಾದಮೇಲೆ ಕರಾವಳಿ ಸ್ಪೆಷಲ್ ಅಂತ ಏನೋ ಚಿಕನ್ ಕೊಟ್ಟಿದ್ರು. ಟ್ರಸ್ಟ್ ಮೀ, ಅದೊಂದು ಸ್ವಲ್ಪನೂ ಚೆನ್ನಾಗಿರಲಿಲ್ಲ. ಅದಾದಮೇಲೆ ಲಾಸ್ಟಲ್ಲಿ ಮಟನ್ ಬಿರಿಯಾನಿ ತೊಗೊಂಡ್ವಿ. ಆ ಕ್ಲಿಪ್ಪಿಂಗ್ ತೊಗೊಂಡಿಲ್ಲ. Taste was okay okay. ತುಂಬ ಸುತ್ತಾಡಿ ಕೊನೆಗೆ ಆ ಹೋಟೆಲ್ ಸಿಕ್ಕಿದ್ರಿಂದ ಯಾವುದೋ ಒಂದು ಹೋಟೆಲ್ ಊಟ ಮಾಡ್ಕೊಂಡ್ವಿ. ಸೊ ಫೈನಲಿ ಲಾಸ್ಟ್ ಕ್ಲಿಪ್ಪಿಂಗ್ ನಾನು ಇಲ್ಲಿ ಅಟ್ಯಾಚ್ ಮಾಡ್ತಾಯಿದ್ದೀನಿ. ನನ್ನ ಬೆಸ್ಟ್ ಫ್ರೆಂಡ್ ಜೊತೆ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೊರಡೋ ಟೈಮಲ್ಲಿ. So thank you for watching guys.